ನಮಸ್ಕಾರ ಸ್ನೇಹಿತರೆ, ನಾನಿವತ್ತು ಹೋಗ್ತಾ ಇರುವಂಥದ್ದು ಕರ್ನಾಟಕ ಭಾಗದ ಗದಗ ಜಿಲ್ಲೆಯ ಗಜೇಂದ್ರಗಡ ಹತ್ರ ಇರುವಂತಹ ಕಾಲಕಾಲೇಶ್ವರ ದೇವಸ್ಥಾನ. ಈ ದೇವಸ್ಥಾನಕ್ಕೆ ಒಂದು ಸುವರ್ಣ ಇತಿಹಾಸವಿದೆ. ಇದೊಂದು ಗುಹಾಂತರ ದೇವಸ್ಥಾನ ಅಂತ ಹೇಳ್ತೀವಿ. ಅಂದ್ರೆ ಏಕ ಶಿಲೆಯಲ್ಲಿ ಮಾಡಿರುವಂತಹ ದೇವಸ್ಥಾನ ಇದು. ಇವಾಗ ನಾವು ಬರ್ತಿರುವಂಥದ್ದು ಕಾಲಕಾಲೇಶ್ವರ ದೇವಸ್ಥಾನ. ಇದೊಂದು ಇತಿಹಾಸ ಇದೆ. ಅಂದ್ರೆ ಕಾಶಿಯಿಂದ ಅವತ್ತೊಂದು ಗಜಾಸುರ ಎಂಬ ರಾಕ್ಷಸನನ್ನ ಸಂಹಾರ ಮಾಡೋಕ್ಕಾಗಿ ಕಾಶಿಯಿಂದ ವಿಶ್ವೇಶ್ವರನೇ ವಿಶೇಷ ಒಂದು ಅವತಾರವನ್ನ ಎತ್ತಿ ಬಂದರು. ಹಾಗಾಗಿ ಅವನನ್ನು ಸಂಹರಿಸಿದ ನಂತರ ಈ ಒಂದು ಸ್ಥಳದಲ್ಲಿ ಅವರು ನೆಲೆಸಿದ್ರು ಅಂತ ಪ್ರತೀತಿ. ಹಾಗಾಗಿ ಅವ್ರಿಗೆ ಕಾಲಕಾಲೇಶ್ವರ ಅಂತಾನೆ ಇಲ್ಲಿ ಪ್ರಸಿದ್ಧಿ. ಹಾಗೆ ಈ ದೇವಸ್ಥಾನ ಒಂದು ಗುಹಾಂತರ ದೇವಸ್ಥಾನ. ಏಕಶಿಲೆಯಲ್ಲಿ ಈ ದೇವಸ್ಥಾನ ಇದೆ. ನಾವು ನೋಡ್ಬೋದು. ಸುಮಾರು ಏಳ್ನೂರು ಮೆಟ್ಟಿಲುಗಳನ್ನ ಹತ್ತಿ ಹೋಗ್ಬೇಕು ಇದಕ್ಕೆ. ಹೋದ ತಕ್ಷಣ ನೋಡಿ ಕಾಣಿಸ್ತದೆ. ಮೊದಲಿಗೆ ಹನುಮಂತನ ದೇವಸ್ಥಾನ ಇದೆ. ತುಂಬಾ ಕೋತಿಗಳಿವೆ ಇಲ್ಲಿ. ಜೈ ಬಜರಂಗ ಬಲಿ. ನಮಸ್ಕಾರ. ಬನ್ನಿ ಮುಂದೆ ಹೋಗೋಣ. ತುಂಬಾ ನೋಡೋಕೆ ತುಂಬಾ ಸುಂದರವಾಗಿದೆ ದೇವಸ್ಥಾನ. ಆದ್ರೆ ಏಳ್ನೂರು ಮೆಟ್ಟುಗಳನ್ನ ಹತ್ತಿ ಬರತ್ಲೆ ನಮ್ಮ ಜೀವ ಹೋಗುತ್ತೆ.
ಇವತ್ತು ಭಾನುವಾರ ಇರೋದ್ರಿಂದ ಸ್ವಲ್ಪ ಜನರು ಬರೋದು ಕಡಿಮೆ ಇದೆ. ಸಾಮಾನ್ಯವಾಗಿ ಸೋಮವಾರ ಶಿವನ ದೇವಸ್ಥಾನಕ್ಕೆ ಹೋಗ್ಲಿಕ್ಕೆ ಗದ್ದಲಿರುತ್ತೆ. ನಾವು ಭಾನುವಾರ ಬಂದಿದ್ದೀವಿ, ನೋಡೋಣ. ಇಲ್ಲಿ ನೋಡ್ರಿ ಯಾವ ರೀತಿ ಒಂದು ಬೆಟ್ಟದ ಮೇಲೆ ತುಂಬ ಗಿಡಗಳು ಒಂಥರ ಕಾಡಿನ ಥರ ಕಾಣಿಸ್ತಾ ಇದೆ. ಎಲ್ಲ ಇದು ಬಿಲ್ಪತ್ರೆ ಗಿಡ, ಶಿವನಿಗೆ ತುಂಬ ಇಷ್ಟವಾದಂಥ ಗಿಡಗಳು ಬಿಲ್ಪತ್ರೆ ಗಿಡ. ಸಾಕಷ್ಟು ಬಿಲ್ಪತ್ರೆ ಗಿಡಗಳಿದೆ ಎಲ್ಲ ಕಡೆ. ಅದು ಇಲ್ಲಿ ಇದೆ. ಇಲ್ಲಿ ಜೊತೆಗೆ ಕೆಲವು ಹೂವಿನ ಗಿಡಗಳು ಕೂಡ ಇದೆ. ಎರಡು ಕಡೆ ಪೈಪನ್ನು ಹಾಕಿದ್ದಾರೆ. ಜನದಟ್ಟಣೆ ಜಾಸ್ತಿ ಆದಾಗ ಒಂದ್ ಕಡೆಯಿಂದ ಎಂಟ್ರಿ, ಒಂದ್ ಕಡೆಯಿಂದ ಎಕ್ಸಿಟ್. ಆಲ್ಮೋಸ್ಟ್ ಬಂದ್ಬಿಟ್ವಿ ಮೇಲ್ಗಡೆ. ನೋಡಿ ಇಲ್ಲಿ ಯಾವ ರೀತಿ ಕೋತಿಗಳು ಕುಂತಿದೆ ಅಂತ ಗಿಡದಲ್ಲಿ. ಆ ಒಂದು ದಟ್ಟಣೆ ಕಾಡಿನ ಥರ ಇದೆ, ಕೋತಿಗಳು ಯಾವ ರೀತಿ ಕುಂತಿದೆ ಒಳಗಡೆ ಅಂತ. ಫೈನಲಿ ರೀಚ್ ಆದ್ವಿ. ಇಲ್ಲೇ ಕಾಣ್ತಿರುವಂಥದ್ದು ಕಾಲಕಾಲೇಶ್ವರ ದೇವಸ್ಥಾನ ನೋಡಿ. ಶಿಲ ಗುಹಾಂತರ ಅಂತ ಹೇಳಿ, ಅಂದ್ರೆ ಒಂದೇ ನೈಸರ್ಗಿಕವಾದ ಕಲ್ಲಲ್ಲಿ ನಿರ್ಮಾಣ ಅಂತ ದೇವಸ್ಥಾನ. ಇಲ್ಲಿ ವಿಶೇಷ ಏನಪ್ಪಾ ಅಂತಂದ್ರೆ, ಇನ್ನು ಈ ಒಂದು ಬೆಟ್ಟವನ್ನು ಯಾವ ರೀತಿ ಕೊರೆದ್ರು ಅಂತ ಅನ್ನೋದು ವಿಶೇಷ. ನೋಡ್ತಾ ಇದ್ದೀವಿ. ಆಗಾಗ ನಮ್ಮ ಹಾರ್ಟ್ ಅನ್ನು ಟೆಸ್ಟ್ ಮಾಡಿಸ್ಕೊಳ್ಳೋಕೆ ಈ ತರ ಒಂದು ದೇವಸ್ಥಾನಕ್ಕೆ ಹೋಗ್ತಿದ್ರೆ ಯಾವುದೇ ಹಾಸ್ಪಿಟ್ಲಿಗೆ ಹೋಗೋದು ಅವಶ್ಯಕತೆ ಇಲ್ಲ. ನಮ್ಮನ್ನು ನಾವು ಫಿಸಿಕಲ್ ಆಗಿ ಫಿಟ್ ಇದೀವಲ್ಲ ಅಂತೇಳಿ ಈ ತರ ದೇವಸ್ಥಾನಗಳು ಬರೋದ್ರ ಮೂಲಕ ನಮ್ಮನ್ನು ನಾವು ಚೆಕ್ ಮಾಡ್ಕೋಬೋದು. ತುಂಬಾ ಜನ ಯಂಗೆಸ್ಟ್ ಬರ್ತಾ ಇದ್ದಾರೆ ದೇವಸ್ಥಾನಕ್ಕೆ. ನಾನು ಅವ್ರ ಜೊತೆ ಹೋಗ್ತಾ ಇದ್ದೀನಿ. ಫೈನಲಿ ರೀಚ್ ಆದ್ವಿ ಅಂತ ಅನ್ಸುತ್ತೆ. ಇಲ್ಲಿ ನೋಡಿ, ಒಂದು ಸ್ತಂಭ ಇದೆ ಒಂದು. ವಿಶೇಷವಾಗಿ ಇದನ್ನ ನಾವು ಈ ಕಾರ್ತಿಕ್ ಮಾಸದಲ್ಲಿ ಇದ್ರ ಮೇಲೆಲ್ಲ ದೀಪಗಳನ್ನ ಹಚ್ತಾರೆ. ಈ ದೀಪ ಸ್ತಂಭಗಳಂತ ಹೇಳ್ತೀವಿ. ಆ ಕಾರ್ತಿಕ್ ಮಾಸದಲ್ಲಿ ಈಗ ಬಂದದೆ ಕಾರ್ಯ ಕಾರ್ತಿಕ್ ಮಾಸ. ಈ ಕಾರ್ತಿಕ್ ಮಾಸದಲ್ಲಿ ಮೇಲ್ಗಡೆ ಎಲ್ಲ ದೀಪಗಳನ್ನ ಇಡ್ತಾರೆ. ಈ ಒಂದು ಕಂಬ ಆಗಿರ್ಬೋದು, ಹಾಗೆ ಇಲ್ಲಿ ಕೂಡ ಒಂದು ಕಂಬ ಕಾಣಿಸ್ತಾ ಇದೆ ನಿಮ್ಗೆ.
ಹಾಗೆ ನೋಡಿ, ಇಲ್ಲಿ ಕೋಟೆ ಸುತ್ತ ಒಂದು ಕಟ್ಟೆ ಥರ ಕಟ್ಟಿದ್ದಾರೆ, ಅಂದರೆ ಅದನ್ನ ಕಾವಲು ಮಾಡಕ್ಕೆ ಕಟ್ಟಿದ್ದಾರೆ. ಅಲ್ಲೆಲ್ಲ ಸ್ವಲ್ಪ ಸ್ವಲ್ಪ ಬಿದ್ದು ಹೋಗಿದೆ ನೋಡಿ. ಅಲ್ಲಿ ತನಕ ಅವಾಗ ಸುಣ್ಣ ಹಚ್ಚೋ ಪ್ರಯತ್ನ ಮಾಡಿದ್ದಾರೆ, ಇವಾಗೆಲ್ಲ ಆಗಲ್ಲ. ಅಲ್ಲೆಲ್ಲ ಸ್ವಲ್ಪ ಶಿಲೆಗಳು ಕಾಣಿಸ್ತಾ ಇದೆ ನಮಗೆಲ್ಲ, ಆ ಶಿಲೆ ಬೀಳುವಂಥದ್ದು. ಬನ್ನಿ ಇನ್ನು ಮೇಲೆ ಹೋಗೋಣ. ಅಲ್ಲಿ ನೋಡಿ ಅಂತರಗಂಗೆ ಕಾಣಿಸ್ತಾ ಇದೆ ನಮಗೆ, ನೀರಿನ ಜರೆ ಬೀಳ್ತಾ ಇದೆ. ಅದು ವಿಶೇಷ, ತುಂಬ ವಿಶೇಷ ಅಂದ್ರೆ ವಿಶೇಷ. ಯಾಕಂದ್ರೆ ನೋಡಿ ಒಂಥರ ಜಲಪಾತ ಥರ ಬೀಳ್ತಾ ಇದೆ. ಈ ಕಡಿಮೆ ಇದೆ, ಆದರೆ ಮಳೆಗಾಲದಲ್ಲಿ ತುಂಬ ಬೀಳುತ್ತೆ ಅಂತ ಹೇಳ್ತಾರೆ. ನಾನು ನೋಡಿಲ್ಲ, ಇದು ಮೊದಲೇ ಬಾರಿ ನೋಡ್ತಿರೋದು. ಬನ್ನಿ ನೋಡಿ, ಇಲ್ಲಿ ತುಂಬಾ ದೊಡ್ಡದಿದೆ ಮೆಟ್ಲು, ಕೂತು ಹೋಗ್ಬೋದು ಇದ್ರ ಮೇಲೆ, ಮೆಟ್ಲಿದ ಮೇಲೆ ಹತ್ತಕ್ಕಾಗಲ್ಲ. ಹಾ, ವಿಶೇಷವಾಗಿ ನಾವೇನಾರು ನಾವೆಲ್ಲ ಲುಂಗಿ ಹಾಕೊಂಡು ಬಂದು ಹತ್ತಕ್ಕೆ ಆಗೋದಿಲ್ಲ. ಎಲ್ಲ ಮೇಲೆ ಪ್ರವೇಶ ದ್ವಾರಕ್ಕೆ ಬಂದಿದ್ದೀವಿ. ನಮಗೆ ಈಗ ಕಾಣಿಸ್ತಾ ಇರುವಂಥದ್ದೇ ಶಿವನ ದೇವಸ್ಥಾನ, ಕಾಲಕಾಲೇಶ್ವರ ದೇವಸ್ಥಾನ. ಮೊದಲಿಗೆ ನಂದಿಗೆ ನಮಸ್ಕಾರ ಮಾಡೋಣ. ನಂದಿ ಮಹಾರಾಜರಿಗೆ ನಮಸ್ಕಾರ. ಮೊದಲಿಗೆ ಶಿವನ ದರ್ಶನ ಮಾಡೋಕೆ ಮುಂಚೆ ನಂದಿಯ ಒಂದು ನಾವು ಪರ್ಮಿಷನ್ ತಗೊಂಡೆ ಶಿವನ ಭೇಟಿ ಆಗುವಂಥದ್ದು. ಇಲ್ಲಿ ನೋಡಿ ಒಂದು ದೊಡ್ಡ ಗಂಟೆ ಇದೆ, ಆದರೆ ತುಂಬ ವರ್ಷದಿಂದ ಬಳಸಿಲ್ಲ ಅನ್ಸುತ್ತೆ. ಇದನ್ನು ಕೆಳಗಡೆ ಇಟ್ಟಿದ್ದಾರೆ ಗಂಟೆನ. ಎತ್ತಕ್ಕಾಗತ್ತಾ? ಯಪ್ಪ, ಆಗೋದಿಲ್ಲ, ಇದು ತುಂಬ ವೇಟ್ ಇದೆ ಗಂಟೆ. ಹಾಗೆ ಬನ್ನಿ, ಇಲ್ಲಿ ಕೂಡ ಒಂದು ನಂದೀಶ್ವರ ಇದ್ದಾನೆ, ಜೊತೆಗೆ ಶಿವಲಿಂಗ ಕೂಡ ಇದೆ ಕೆಳಗಡೆ. ಬನ್ನಿ ನೋಡೋಣ. ಇಲ್ಲಿಂದ ನೋಡಿ ತುಂಬಾ ಕೆಳಗಡೆ, ನಮ್ಮ ತುಂಬಾ ಹೈಟಲ್ಲಿ ಬಂದಿದ್ದೇವೆ ಮೇಲ್ಗಡೆ. ನಾವು ಬಂದಿರುವಂತ ದಾರಿ ನಾವೀಗ ತುಂಬಾ ಒಳಗಡೆ ಬಂದಿದ್ದೀವಿ. ಇಲ್ಲಿ ನೋಡ್ತಾ ಇದ್ದೀವಿ ನೋಡಿ, ಶಿವನ ಒಂದು ಮೂರ್ತಿ ಮಾಡಿದ್ದಾರೆ ಪ್ರಾರಂಭಕ್ಕೆ. ಇದನ್ನ ಮಳೆ ಮತ್ತು ಬಿಸಿಲು ಗಾಳಿಗೆ ಕೆಲವು ಸಂರಕ್ಷಣೆ ಮಾಡೋಕ್ಕಾಗಿದ್ದಿಲ್ಲ, ಸ್ವಲ್ಪ ರೀಪೇಂಟ್ ಮಾಡ್ಬೇಕಂತ ಅನ್ಸುತ್ತೆ. ತುಂಬಾ ದಿನ ದೇವಸ್ಥಾನ ಆಗಿರೋದ್ರಿಂದ. ಹಾಗೆ ನೋಡಿ ಮೇಲ್ಗಡೆ ಒಂದು, ಇಲ್ಲಿ ಕೂಡ ನಾವು ಕಳೆದ ಒಂದು ವಿಡಿಯೋದಲ್ಲಿ ಅಂದ್ರೆ ಈ ಗಜೇಂದ್ರಗಡ ಕೋಟೆಯಲ್ಲಿ ನಾವು ನೋಡಿದಂತಹ ಆ ಐದು ಅಡಿದು ಒಂದು ಆ ನಾಗರ ಹಾವಿನ ಒಂದು ಆ ಕೆತ್ತನೆ ಇಲ್ಲೂ ಕೂಡ ಕಾಣಿಸ್ತದೆ ನಮಗೆಲ್ಲ. ಅಲ್ಲಿ ಕೂಡ ಈ ಭಾಗದಲ್ಲಿ ಈ ಒಂದು ಕೆತ್ತನೆ ತುಂಬಾ ವಿಶೇಷ ಅನ್ಸುತ್ತೆ. ಎಲ್ಲ ಕೋಟೆಯಲ್ಲಿ ಈ ಒಂದು ಕೆತ್ತನೆ ಕಾಣಿಸೇ ಕಾಣಿಸುತ್ತೆ ನಮಗೆ. ಹಾಗೆ ಇಲ್ಲಿ ಬನ್ನಿ, ಇಲ್ಲಿ ಕೂಡ ನೋಡಿ ಒಂದು ಹನುಮಂತನ ದೇವಸ್ಥಾನ ಒಂದು ವಿಗ್ರಹವನ್ನು ಕೆತ್ತಿದ್ದಾರೆ. ಇದರಲ್ಲಿ ಕೂಡ ಆ, ಕಲ್ಲಲ್ಲೇ ಕೆತ್ತಿದ್ದಾರೆ. ಹಾಗೆ ಒಂದು ಗಣಪತಿ ಮೂರ್ತಿ ಇದೆ, ತುಂಬಾ ಹಳೆಯದು, ಇದನ್ನು ಕೂಡ ಗಮನಿಸಬಹುದು. ಇದು ಕೂಡ ಒಂದೇ ಕಲ್ಲಲ್ಲಿ ಆ, ಕೆಳಗಡೆನೆ ಮಾಡಿದ್ದಾರೆ.
ಬನ್ನಿ ಮೇಲೆ ಹೋಗೋಣ. ಇದು ತುಂಬಾ ನೋಡಿ ಹಳೆಯದು ಅನ್ಸುತ್ತೆ. ಆ ಇದು ನೋಡಿದ್ರೆ ಗೊತ್ತಾಗತ್ತೆ ತುಂಬಾ ಹಳೇದು. ಇದು ಮೇನ್ ಬಾಗಿಲ ಅನ್ಸುತ್ತೆ, ಅಂದ್ರೆ ಡೋರ್, ಎಂಟ್ರೆನ್ಸ್ ಡೋರು. ಈಗ ಹಾಳಾಗೋದ್ರಿಂದ ಸ್ವಲ್ಪ ಸೈಡಲ್ಲಿ ಎತ್ತಿಟ್ಟಿದ್ದಾರೆ. ಬನ್ನಿ ನೋಡೋಣ ಹಾಗೆ ಮೇಲೆ ಏನಿದೆ ಅಂತೇಳಿ. ಫೈನಲಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ವಿ, ಮೇನ್ ದೇವಸ್ಥಾನಕ್ಕೆ. ಇಲ್ಲಿ ನೋಡಿ, ಇದು ಸಟ್ರಸ್ ಹಾಕಿದ್ದಾರೆ. ಅವಾಗ ಅವಾಗ ದ್ವಾರ ಇತ್ತು ಅಂತ ಅನ್ಸುತ್ತೆ. ಆ ದ್ವಾರವನ್ನು ತೆಗೆದು ಸಟ್ರಸ್ ಹಾಕಿದ್ದಾರೆ. ಈಗ ಇಲ್ಲಿ ನಮ್ಗೆ ಕಾಣಿಸ್ತಾ ಇರುವಂತದ್ದು ಅಂತರಗಂಗೆ ಅಂತ ಅಂತಾನೆ ಹೇಳ್ಬೋದು. ವಿಶೇಷವಾಗಿ ಇದು ಮಳೆಗಾಲದಲ್ಲಿ ಇನ್ನೂ ತುಂಬಾ ಚೆನ್ನಾಗಿರ್ತೈತೆ ಇದು. ಈಗ ಚೆನ್ನಾಗಿದೆ, ತುಂಬಾ ಕೋಲ್ಡ್ ಅನಿಸ್ತದೆ ನೋಡಿ, ಒಂಥರ ಎ ಸಿ ತರ ಫೀಲ್. ಇಲ್ಲ ಇಲ್ಲಿ ಹಳೆಯೆಲ್ಲ ಕೆಲವೆಲ್ಲ ಪಳವಳಿಕೆಗಳಿವೆ. ಆ, ಇಲ್ಲಿ ಕೂಡ ಒಂದು ನಾಗರ ಮೂರ್ತಿ ಇದೆ. ಹಾಗೆ ಇವೆಲ್ಲ ಹಳೆ ದೇವಸ್ಥಾನಕ್ಕೆ ಸಂಬಂಧಪಟ್ಟಂತಹ ಶಿಲೆಗಳು ಅನ್ಸುತ್ತೆ, ಇಟ್ಟಿದ್ದಾರೆ. ಅಂದ್ರೆ ಎಲ್ಲೆಲ್ಲಿ ಯಾವಾಗವಾಗ ಅದು ಬಿದ್ದಿದೆ ಅದನ್ನ ಒಂದ್ ಕಡೆ ಅಲ್ಲೇ ಬೀಳಕ್ ಬಿಡದನೆ ಒಂದ್ ಕಡೆ ತಂದು ಸಂಗ್ರಹ ಮಾಡಿ ಇಟ್ಟಿದ್ದಾರೆ ಆ ಸಂರಕ್ಷಣೆ ಮಾಡೋ ಸಂಬಂಧ. ಹಾಗಾಗಿ ನಾವು ಇಲ್ಲಿಂದ ನೋಡಿದ್ರೆ ನಮಗೆ ಕಾಣಿಸ್ತಾ ಇರುವಂತದ್ದು ಈ ಮೇಲ್ಗಡೆ ಇದು ಗಜೇಂದ್ರಗಡದ ಕೋಟೆ. ಅಂದ್ರೆ ಛತ್ರಪತಿ ಶಿವಾಜಿ ಮಹಾರಾಜರು ತಾವು ಆಳಿದಂತ ಒಂದು ಕೋಟೆ. ಹಾಗೆ ಇಲ್ಲಿ ಕೂಡ ಒಂದು ಚಿಕ್ಕ ನೋಡ್ತೀವಿ ದೇವಸ್ಥಾನ. ಓ, ಬ್ರಹ್ಮದೇವ ಅಂತಿದೆ. ಅಂದ್ರೆ ಬ್ರಹ್ಮನ್ ದೇವಸ್ಥಾನ ನಾವು ಇಲ್ಲಿ ನೋಡಿಲ್ಲ ಸಾಮಾನ್ಯವಾಗಿ. ಸೊ ಇಲ್ಲಿ ನಾವು ಬ್ರಹ್ಮದೇವರನ್ನ ನೋಡ್ಬೋದು. ಈ ಒಂದು ದೇವಸ್ಥಾನಕ್ಕೆ ಬಂದಿದ್ದೀರಿ, ನೀವು ಎಲ್ಲಿಂದ ಬಂದಿದ್ದೀರಿ?
ನಾವು ಗಂಗಾವತಿಯಿಂದ ಬಂದಿದ್ದೇವೆ.
ನಾವು ಗಂಗಾವತಿಯಿಂದ ಬಂದಿದ್ದೀವಿ. ನಿಮ್ಮ ಹೆಸರು?
ಶರಣಬಸವ.
ಸಂತೋಷ್ ಅಂತ ನನ್ನ ಹೆಸರು.
ಹೌದು,
ನಾನೊಬ್ಬ ಯೂಟ್ಯೂಬರ್. ನಂದು Travel talk with kannadiga ಅಂತ ಒಂದು ಚಾನಲ್ ಇದೆ.
ನಮಸ್ಕಾರ.
ನಾನು ಈ ದೇವಸ್ಥಾನವನ್ನ ನೋಡಕ್ ಬಂದಿದ್ದೀನಿ, ನೀವು ಕೂಡ ನೋಡಕ್ ಬಂದಿದ್ದೀರಿ. ಯಾವ ರೀತಿ ಅನಿಸ್ತದೆ ದೇವಸ್ಥಾನ ನೋಡಿದ್ಮೇಲೆ ನಿಮಗೆ?
ನಮ್ಮ ದೇವರ ದೇವ ಶಿವ ಪರಮಾತ್ಮ, ಕಾಲಕಾಲೇಶ್ವರ, ಕಾಲಭೈರವ.
ಹಾ ಹಾ ಹಾ
ಒಳ್ಳೆಯವರಿಗೆ ಒಳ್ಳೆಯದನ್ನೇ ಮಾಡ್ತಾನೆ, ಕೆಟ್ಟವರಿಗೆ ಮೂರನೇ ಕಣ್ಣು ತೆಗೆದು ಕಾಲಭೈರವನಾಗಿ ದುಷ್ಟಶಕ್ತಿಗಳಿಗೆ ಅವರು ಶಿಕ್ಷೆಯನ್ನು ಖಂಡಿತವಾಗಿ ವಿಧಿಸ್ತಾರೆ.
ಹೌದು ಹಾ
ಈಗಿನ ಕಾಲದಲ್ಲಿ ಧರ್ಮ ವಿರೋಧಿಗಳು ಹೆಚ್ಚಾಗಿದ್ದಾರೆ. ಧರ್ಮ ವಿರೋಧದ ನಡುವೆ ಕೂಡ ನಮ್ಮ ಭಾವೈಕ್ಯತೆಗೆ ಧಕ್ಕೆ ಬರದಂತೆ ಕಾಣುವ ಕೈಗಳು ಕಾಣದ ಕೆಲಸ ಮಾಡುವುದೇ ನಮ್ಮ ದೈವ. ಅದು ನಮ್ಮ ಶಿವನಂತ ಹೆಚ್ಚಾಗಿ ಬಯಸ್ತೇನೆ. ನಂಬಿದವರಿಗೆ ಇದ್ದಾರೆ ದೈವ.
ಹಾ
ಹಾಗಾಗಿ ಇತಿಹಾಸ ಪ್ರಸಿದ್ಧಗಳು, ಇತಿಹಾಸಗಳು ಉಳತಕ್ಕಂಥ ಭಾರತ ದೇಶದಲ್ಲಿ ಎಲ್ಲಾ ಕಡೆ ಕಾಣ್ಬೋದು ನಾವು.
ಹೌದು ಹ್ಮ್
ಯಾರು ಏನ್ ಹೇಳಿದ್ರು ಕೂಡ ನಮಗೆ ದೇವರ ಮೇಲೆ ಅಪಾರವಾದ ಭಕ್ತಿ ಇದೆ, ಅದನ್ನು ತೋರ್ಪಡಿಸ್ಕೊಳ್ಳೋದಿಲ್ಲ. ಈ ತರ ನಮಗೆ ಸಮಯ ಬಿಡುವಾದಾಗ ಬಂದು ಯಾವ್ಯಾವ ನಮ್ಮ ಇತಿಹಾಸ ಪ್ರಸಿದ್ಧ ದೇವಸ್ಥಾನಗಳು ನೋಡಿದ್ವಿ. ಅದರಲ್ಲೂ ಒಂದು ಕಾಲಕಾಲ ಭೈರೇಶ್ವರ, ಇದನ್ನು ನಾವು ನೋಡಿದ್ದು, ದರ್ಶನ ಮಾಡಿದ್ದು ಬಹಳ ಖುಷಿ ಆಯ್ತು, ಸಂತೋಷ.
ಹಾ ನಿಮ್ಮನ್ನು ಭೇಟಿಯಾಗಿ ತುಂಬಾ ಖುಷಿ ಆಯ್ತು. ಹೀಗೆ ನೀವು ಯುವಕರೆಲ್ಲ ಈ ತರ ಒಂದು ಟ್ರೆಕ್ಕಿಂಗ್ ಮಾಡ್ತಿದ್ರೆ ನಾವು ತುಂಬಾಷ್ಟು ದುಡ್ಡು ಖರ್ಚು ಮಾಡಿ ಹಾಸ್ಪಿಟಲ್ ಎಲ್ಲ ಹೋಗಿ ನಮ್ಮ ಬಾಡಿ ಸರಿ ಇದೆ ಇಲ್ಲ ನೋಡ್ತೀವಿ. ಈ ತರ ಟ್ರೆಕ್ಕಿಂಗ್ ಮಾಡೋದ್ರಿಂದ ನಮ್ಮನ್ನ ನಾವು ಪರೀಕ್ಷೆ ಮಾಡ್ಕೊಂಡಾಗತ್ತೆ, ನಾವು ಫಿಸಿಕಲಿ ಫಿಟ್ ಇದೀವಲ್ಲ ಅಂತೇಳಿ
ಪರೀಕ್ಷೆನ ಮಾಡಿದಂಗಾಗತ್ತೆ, ನಮ್ಮ ಇತಿಹಾಸನ ಉಳಿಸ್ದಂಗಾಗತ್ತೆ, ನಮ್ಮ ಧರ್ಮ ರಕ್ಷಣೆ ಕೂಡ ಮಾಡೋದಾಗತ್ತೆ.
ಎಲ್ಲಾ ಕೆಲಸ ಕೂಡ ಆಗುತ್ತೆ.
ಇನ್ನು ಹೆಚ್ಚಿನ ರೀತಿಯಲ್ಲಿ ಯುವಕರು ಆದಷ್ಟು ನಮ್ಮ ಹಿರಿಯರು ಮಾಡಿರ್ತಕ್ಕಂಥ ದೇವಸ್ಥಾನಗಳನ್ನ ಅವಾಗ ಅವಾಗ ಹೋಗಿ ದರ್ಶನ ಮಾಡ್ಕೊಂಡ್ಬಂದ್ರೆ ಇನ್ನೂ ಒಳ್ಳೆಯದು ಅಂತ ನನ್ನ ಅನಿಸಿಕೆ. ನಮಸ್ತೆ.
ನಮಸ್ಕಾರ.
ಜಟಾಧರಾಯ ಹರ ಹರ ಭೋಲೆ ನಮಃ ಶಿವಾಯ, ನಮಃ ಶಿವಾಯ, ನಮಃ ಶಿವಾಯ, ಹರ ಹರ ಭೋಲೆ ನಮಃ ಶಿವಾಯ.